ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, welcome to our New Excel Coaching Class YouTube channel. ನಾನು ನಿಮ್ಮ ಪ್ರೀತಿಯ ಬನಸ್ ಸರ್. ಇವತ್ತಿನ ದಿನ ನಾನು ನ್ಯೂ ಎಕ್ಸೆಲ್ ಕೋಚಿಂಗ್ ಕ್ಲಾಸ್ ವತಿಯಿಂದ SSLC ವಿದ್ಯಾರ್ಥಿಗಳಿಗಾಗಿ ಮ್ಯಾಥ್ಸ್ ಮಾಡೆಲ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತಾ ಇದ್ದೇನೆ. ನೋಡಿ, ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅನ್ನು ನೋಡೋಣ. ನೋಡಿ, ಫಸ್ಟ್ ಕ್ವಶನ್, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಡ್ಯಾಶ್ ಆಗಿ ವ್ಯಕ್ತಪಡಿಸಬಹುದು. Every composite number can be expressed in the form of dash ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡಿ, ಫಸ್ಟ್ ಆಪ್ಷನ್ನು ಸಮ ಸಂಖ್ಯೆಗಳ ಗುಣಲಬ್ಧ, ಪ್ರಾಡಕ್ಟ್ ಆಫ್ ಈವನ್ ನಂಬರ್ಸ್ ಅಂತ ಹೇಳ್ತಾ ಇದ್ದಾರೆ. ಸೆಕೆಂಡ್ ಆಪ್ಷನ್ನು ಬೆಸ ಸಂಖ್ಯೆಗಳ ಗುಣಲಬ್ಧ, ಪ್ರಾಡಕ್ಟ್ ಆಫ್ ಆಡ್ ನಂಬರ್ಸ್ ಅಂತ ಹೇಳ್ತಾ ಇದ್ದಾರೆ. Third option product of prime factors, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಫೋರ್ತ್ ಆಪ್ಷನ್ನು ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧ, ಪ್ರಾಡಕ್ಟ್ ಆಫ್ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಯಾವ ಆಪ್ಷನ್ ರೈಟ್ ಆಗುತ್ತೆ ಅಂತ ನೋಡ್ಬೇಕಾದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಹೇಳಿ ಅಂಕಗಣಿತದ ಮೂಲ ಪ್ರಮೇಯ ಹೇಳ್ತದ. ಹಾಗಾಗಿ ಸಿ ಆಪ್ಷನ್ is right ಅಂತ ಹೇಳ್ತೀವಿ. ನೋಡಿ, ಫಂಡಮೆಂಟಲ್ ಥಿಯರಮ್ ಆಫ್ ಅರಿಥಮೆಟಿಕ್ ಏನ್ ಹೇಳ್ತದಪ್ಪ ಅಂತಂದ್ರ, every composite number can be expressed in the form of product of prime factors, order is unique ಅಂತ ಹೇಳ್ತೀವಿ. ಹಾಗಾದ್ರೆ ನೋಡಿ, ಪ್ರಾಡಕ್ಟ್ ಆಫ್ ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಆಪ್ಷನ್ ಇದು. Okay, second question, 3x cube plus 2x square plus 4x plus 5 ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳಿದಾರೆ. ನೋಡಿ, 3x cube plus 2x square plus 4x plus 5, degree of the polynomial. ಹಾಗಾದ್ರೆ ಡಿಗ್ರಿ ಆಫ್ the polynomial ಅಂದ್ರೆ ಏನಂತ ಹೇಳ್ತೀವಿ ನೋಡಿ. ನೋಡಿ, ಇಲ್ಲಿ ಚರಾಕ್ಷರದ ಮಹತ್ತಮ ಘಾತ ಸೂಚಿಯನ್ನ ಆ ಬಹುಪದೋಕ್ತಿಯ ಡಿಗ್ರಿ ಅಂತ ಕರಿತೀವಿ. ಯಾವುದೇ ಒಂದು ಬಹುಪದೋಕ್ತಿಯ ಚರಾಕ್ಷರದ ಮಹತ್ತಮ ಘಾತ ಸೂಚಿಯನ್ನ ಆ ಬಹುಪದೋಕ್ತಿಯ ಡಿಗ್ರಿ ಅಂತ ಕರಿತೀವಿ. ಹಾಗಾದ್ರೆ ಎಕ್ಸ್ ಚರಾಕ್ಷರ ಇದೆ, ಅದರ ಹೈಯೆಸ್ಟ್ ಪವರ್ ಎಷ್ಟಿದೆ? 3 ಇದೆ. ಹಾಗಾಗಿ ಇದರ ಡಿಗ್ರಿ ಎಷ್ಟಪ್ಪ ಅಂತಂದ್ರೆ 3 ಅಂತ ಹೇಳಿದೀವಿ. Degree of the polynomial is 3 because highest power of the variable is 3, therefore degree of the polynomial is 3 ಅಂತ ಹೇಳಿದೀವಿ. ಓಕೆ, ಥರ್ಡ್ ಕ್ವಶನ್ ನೋಡಿ, x plus 2y is equals 3, 2x plus 4y is equals k. ಈ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಪರಸ್ಪರ ಐಕ್ಯಗೊಂಡಿದ್ರೆ k ಯ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, x plus 2y is equals 3, 2x plus 4y is equals k. ಇಲ್ಲಿ pair of linear equation in two variables, graph are ಏನಾಗಿದೆ, ಕೋಇನ್ಸಿಡೆಂಟ್ ಈಚ್ ಅದರ್ ಅಂತ ಹೇಳ್ತಾರೆ. ಈ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಪರಸ್ಪರ ಐಕ್ಯಗೊಂಡಿದ್ರೆ, ಕೋಇನ್ಸಿಡೆಂಟ್ ವಿತ್ ಈಚ್ ಅದರ್, ಹಾಗಿದ್ರ ಅವುಗಳ ಕಂಡೀಷನ್ ಏನಾಗಿರುತ್ತಪ್ಪ ಅಂತ ನೋಡಿ. ಇಲ್ಲಿ ಚರಾಕ್ಷರಗಳ ಅನುಪಾತ a1 by a2 is equals b1 by b2 is equals c1 by c2, c1 by c2ಗೆ ಸಮ ಆಗಿರ್ತದೆ. ಓಕೆ, ಈಗ ನಾವೇನು ಮಾಡೋಣ, ಇವೆರಡನ್ನ ಈಕ್ವಲ್ ಮಾಡ್ಕೊಳ್ಳೋಣ. ನೋಡಿ, ನಮ್ಗೆ ಏನೇನು ಗೊತ್ತಿದೆ? A1 ಅಂದ್ರೆ 1 ಇದೆ, B1 ಅಂದ್ರೆ 2 ಇದೆ, C1 ಅಂದ್ರೆ 3 ಇದೆ, A2 ಅಂದ್ರೆ 2 ಇದೆ, B2 ಅಂದ್ರೆ 4 ಇದೆ, C2 ಅಂದ್ರೆ K ಇದೆ. ಹಾಗಾದ್ರೆ B1 ಬೆಲೆ ತುಂಬೋಣ. B1 ಬೆಲೆ ಎಷ್ಟಿದೆ? 2 ಇದೆ. B2 ಎಷ್ಟಿದೆ? 4 ಇದೆ. C1 ಎಷ್ಟಿದೆ? 3 ಇದೆ. ಹಾಗೆ C2 ಎಷ್ಟಿದೆ? K ಇದೆ. ಓಕೆ, ಈ ಕ್ಯಾನ್ಸಲ್ ಆಗುತ್ತೆ ನೋಡಿ, 2 1 ಝಾ 2 2 ಝಾ. ಇದೇ 2 ಈ ಕಡೆ ಹೋಗುತ್ತೆ, ಈ ಕೆ ಈ ಕಡೆ ಬರುತ್ತೆ. ಹಾಗಾದ್ರೆ ಕೆ is equals ಎಷ್ಟು ಬರುತ್ತೆ ಅಂದ್ರೆ 2 3 ಝಾ 6. ನೋಡಿ, ಆಪ್ಷನ್ ಏನಪ್ಪಾ ಅಂತಂದ್ರೆ ಎ ಆಪ್ಷನ್ is right. ಹೇಗೆ ಹೇಳ್ತೀವಿ ಅಂತಂದ್ರೆ pair of linear equations graph ಏನಾಗಿದೆ ಅಂತ ಹೇಳಿದರು, coincident with each other ಅಂತ ಹೇಳಿದಾಗ ಕಂಡೀಷನ್ ಯಾವ್ದು ಅಪ್ಲೈ ಆಗುತ್ತೆ ಅಂತ ಹೇಳಿದೀವಿ? A1 by a2 is equals b1 by b2 is equals c1 by c2 ಆಗಿರ್ತದೆ ಅಂತ ಹೇಳಿದೀವಿ. ಅಂದ್ರೆ ನಾವು ಯಾವ ಕಂಡೀಷನ್ ಅಪ್ಲೈ ಮಾಡ್ಕೊಂಡಿದೀವಿ? B1 by B2 ಎದಕ್ಕೆ ಸಮ ಅಂತ ಅರ್ಥ ಮಾಡ್ಕೊಂಡಿವಿ? C1 by C2ಗೆ ಸಮ. ಯಾಕಂತಂದ್ರ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ ನಕ್ಷೆಗಳು ಪರಸ್ಪರ ಐಕ್ಯಗೊಳ್ಬೇಕಾದ್ರ ಚರಾಕ್ಷರಗಳ ಅನುಪಾತ ಸಮ ಆಗಿರ್ಬೇಕು ಮತ್ತು ಸ್ಥಿರಾಂಕಗಳ ಅನುಪಾತ ಸಮ ಆಗಿರ್ಬೇಕಂತ ಹೇಳ್ತೀವಿ. ಹಾಗಾದ್ರೆ ಕೆ ಬೆಲೆ ಎಷ್ಟಂತ ಗೊತ್ತಾಯ್ತು? 6 ಅಂತ ಗೊತ್ತಾಯ್ತು. ಓಕೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equals 4n plus 5 ಆದರೆ ಮೂರನೇ ಪದ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನೋಡಿ, nth term of an AP is a n is equals 4n plus 5, then third term will be ಅಂತ ಕೇಳಿದ್ದಾರೆ. ಥರ್ಡ್ ಟರ್ಮ್ ಎಷ್ಟಾಗುತ್ತೆ ಅಂತ ನೋಡಿ. Where n is there, in that place you substitute 3. ನೋಡಿ, n ಇದ್ದ ಸ್ಥಾನದಲ್ಲಿ ಎಷ್ಟು ಹಾಕೋಣ? 3 ಹಾಕೋಣ. 4 ಮೂರ್ಲೆ ಎಷ್ಟಾಗುತ್ತೆ? 12. 12ಕ್ಕೆ 5 ಕೂಡಿಸ್ಕೊಳ್ಳಿ, ಎಷ್ಟಾಯಿತು? 17. ಅದೇ ಡಿ ಆಪ್ಷನ್ is right ಅಂತ ಹೇಳಿದ್ದೀವಿ. ಓಕೆ, ನೆಕ್ಸ್ಟ್ ಫಿಫ್ತ್ ಕ್ವಶನ್ ನೋಡಿ. ಫಿಫ್ತ್ ಕ್ವಶನ್ ಏನು ಹೇಳ್ತಾ ಇದ್ದಾರೆ ಅಂದ್ರೆ x square plus 6x plus k is equals 0. ಈ ಸಮೀಕರಣದ ಮೂಲಗಳು ಸಮನಾದರೆ ಕೆ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. X square plus 6x plus k is equals 0. Roots are equal, then find the k value ಅಂತ ಹೇಳಿದ್ದಾರೆ. If roots are equal, then find k value. Okay, if roots are equal, then delta is equals 0 ಅಂತ ಹೇಳ್ತೀವಿ. ಅಂದ್ರೆ ಡೆಲ್ಟಾ ಬೆಲೆ ಏನಪ್ಪ? B square minus 4ac. B square minus 4ac ಎದಕ್ಕೆ ಸಮ ಆಗಿರ್ತದೆ? ಸೊನ್ನೆಗೆ ಸಮ ಆಗಿರ್ತದೆ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಏನು ಬರಿತೀನಿ? B square minus 4ac ಇದು ಎದಕ್ಕೆ ಸಮ? ಸೊನ್ನೆಗೆ ಸಮ. ಯಾಕಂತಂದ್ರೆ ಮೂಲಗಳು ಸಮ ಅದಾವ. ಮೂಲಗಳು ವಾಸ್ತವ ಮತ್ತು ಸಮ ಆಗಿರ್ಬೇಕಾದ್ರೆ ಡೆಲ್ಟಾ ಬೆಲೆ ಎದಕ್ಕೆ ಸಮ ಆಗಿರ್ಬೇಕು? ಸೊನ್ನೆಗೆ ಸಮ ಆಗಿರ್ಬೇಕು. ಹಂಗಾದ್ರೆ ಬಿ ಎಷ್ಟಿದೆ? 6 ಇದೆ. ಸಿ ಎಷ್ಟಿದೆ? ಕೆ ಇದೆ. ಎ ಎಷ್ಟಿದೆ? 1 ಇದೆ. ಅದೇ ಬೆಲೆ ಇಲ್ಲಿ ತುಂಬೋಣ. 6 square minus 4 into 1 into k ಅಂತ ಹೇಳ್ತೀವಿ. ಹಾಗಾದ್ರೆ ಇವಾಗ ಎಷ್ಟು ಬಂತು ನೋಡಿ, ಇದು 36 ಎದಕ್ಕೆ ಸಮ ಅಂತಂದ್ರೆ 4 ಕೆಗೆ ಸಮ ಆಗುತ್ತೆ. ನೋಡಿ, ನಾಲ್ಕು ಒಂದ್ಲೆ ನಾಲ್ಕು ಒಂಬತ್ತಲೆ ಅಂತ ಕ್ಯಾನ್ಸಲ್ ಹಾಕೋತೀವಿ. ಹಾಗಾದ್ರೆ ಕೆ ವ್ಯಾಲ್ಯೂ is 9 ಅಂತ ಹೇಳ್ತೀವಿ. ನೋಡಿ, A option is right, A option is right. ಇಲ್ಲಿ ನೋಡಿ, ಮೂಲಗಳು ಸಮನಾದ್ರೆ ಡೆಲ್ಟಾ ಬೆಲೆ ಏನಂತ ಹೇಳ್ತೀವಿ? 0 ಅಂತ ಹೇಳ್ತೀವಿ. ಅದೇ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಆದ್ರೆ delta is greater than 0 ಅಂತ ಹೇಳ್ತೀವಿ. ಮೂಲಗಳು ವಾಸ್ತವವಾಗಿಲ್ಲ ಅಂತಂದ್ರೆ, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತಂದ್ರೆ delta is lesser than 0 ಅಂತ ಹೇಳ್ತೀವಿ. ಓಕೆ, ಸಿಕ್ಸ್ತ್ ಕ್ವಶನ್ ನೋಡಿ. Product of sine 60 degree and cos 60 degree. ಇಲ್ಲಿ ಸಾರಿ, ಇದು ಕ್ವಶನಲ್ಲಿ ನಾನು ಏನು ಮಿಸ್ಟೇಕ್ ಮಾಡಿದೀವಿ ಅಂತಂದ್ರೆ product of sine 60 and cos 30 degree ಅಂತ ಇತ್ತದು ಕ್ವಶನ್ ಪೇಪರಲ್ಲಿ. ನಾವು ಬರೆಯಲು ಮಿಸ್ಟೇಕ್ ಮಾಡಿದೀವಿ. Sine 60 degree into cos 30 ಡಿಗ್ರಿಯ ಬೆಲೆ ಎಷ್ಟು ಅಂತ ಕೇಳಿದಾರ. ಹಾಗಾದ್ರೆ ನೋಡಿ, ಸೈನ್ 60ನ ಬೆಲೆ ಎಷ್ಟಪ್ಪ ಅಂತಂದ್ರೆ ನಮ್ಗೆ ಗೊತ್ತಿದೆ, √3 divided by 2 ಅಂತ ಗೊತ್ತಿದೆ. ಅದೇ ಥರ ಕಾಸ್ 30 ಬೆಲೆ ಎಷ್ಟಿದೆ ಅಂತಂದ್ರೆ ಅದು ಕೂಡ √3 divided by 2 ಇದೆ. ಇವೆರಡನ್ನ ಮಲ್ಟಿಪ್ಲೈ ಮಾಡ್ಕೊಳ್ಳಿ. √3 into √3 ಅಂದಾಗ √9 ಆಗುತ್ತೆ. 2 ಇಂಟು 2 ಅಂದಾಗ 4 ಆಗುತ್ತೆ. √9 divided by 4 ಅಂದ್ರೆ ರೂಟ್ ನೈನ್ನ ಬೆಲೆ ಎಷ್ಟು ಬರುತ್ತೆ? 3 ಬರುತ್ತೆ. ಡಿವೈಡೆಡ್ ಬೈ 4 ಅಂದರೆ ಸಿ ಆಪ್ಷನ್ is right ಅಂತ ಹೇಳ್ತೀವಿ. Product of sine 60 and cos 30 ಬೆಲೆ ಎಷ್ಟು ಬರುತ್ತೆ? 3/4 ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ಸೆವೆಂತ್ ಕ್ವಶನ್ ನೋಡಿ. ಸೆವೆಂತ್ ಕ್ವಶನಲ್ಲಿ P of 4, 5, ಈ ನಿರ್ದೇಶಾಂಕ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ಹೇಳ್ತಾ ಇದ್ದಾರೆ. P of 4, 5 coordinate point X ಅಕ್ಷದಿಂದ ಇರುವ ದೂರ ಅಂತ ಕೇಳಿದಾರ. ನೋಡಿ, ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತಂದಾಗ ವಾಯ್ನ ಬೆಲೆ ಅಂತ ಹೇಳ್ತೀವಿ. ಅದೇ ವಾಯ್ ಅಕ್ಷದಿಂದ ಇರುವ ದೂರ ಅಂದ್ರೆ ಎಕ್ಸ್ನ ಬೆಲೆ ಅಂತ ಹೇಳ್ತೀವಿ. ಹಾಗಾದ್ರೆ ಇದು ಮೊದಲನೇ ಬೆಲೆ ಎಕ್ಸ್ನ ಬೆಲೆ, ಎರಡನೇದು ವಾಯ್ನ ಬೆಲೆ. ನೋಡಿ, ಇದು ಮೊದಲನೇದು ಯಾವುದಪ್ಪ ಅಂತಂದ್ರೆ ವಾಯ್ ಅಕ್ಷದಿಂದ ಇರುವ ದೂರ, ಎರಡನೇದು ಎಕ್ಸ್ ಅಕ್ಷದಿಂದ ಇರುವ ದೂರ. ಹಾಗಾದ್ರೆ ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟು ಯೂನಿಟು? 5 ಯೂನಿಟ್ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಏಟ್ ಕ್ವಶನ್ ನೋಡಿ. ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆ. ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆ, the line segment which intersect the circle in two points ಅಂತ ಕೇಳಿದ್ದಾರೆ. ನೋಡಿ, ಹಾಗಾದ್ರೆ ಒಂದು ವೃತ್ತವನ್ನ ಎರಡು ಬಿಂದುಗಳಲ್ಲಿ ಛೇದಿಸುವಂತ ರೇಖೆ ಯಾವ್ದಪ್ಪ ಅಂತಂದ್ರೆ ವೃತ್ತ ಛೇದಕ. ನೆಕ್ಸ್ಟ್ ವೃತ್ತ ಸ್ಪರ್ಶಕ ಅಂದ್ರೆ ಒಂದು ವೃತ್ತವನ್ನ ಒಂದೇ ಒಂದು ಬಿಂದುವಿನಲ್ಲಿ ಸ್ಪರ್ಶ ಮಾಡುವ ರೇಖೆ. ವೃತ್ತದ ತ್ರಿಜ್ಯ ಅಂದ್ರ ವೃತ್ತ ಕೇಂದ್ರವನ್ನ ಪರಿಧಿಯ ಮೇಲಿನ ಯಾವುದೇ ಒಂದು ಬಿಂದುವಿಗೆ ಸೇರಿಸುವ ರೇಖಾಖಂಡ. ಅದೇ ವೃತ್ತದ ವ್ಯಾಸ ಅಂದ್ರ ಪರಿಧಿಯ ಮೇಲಿನ ಎರಡು ಬಿಂದುಗಳನ್ನು ಸೇರಿಸುವ ಹಾಗೂ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಅತ್ಯಂತ ದೊಡ್ಡ ಜ್ಯಾ ಅಂತ ಕರಿತೀವಿ. ಓಕೆ, ಇದಿಷ್ಟು ಮಲ್ಟಿಪಲ್ ಚಾಯ್ಸ್.